ವೀಕ್ಷಕರೇ, ಇವತ್ತು ಒಂದು ಸುಲಭವಾದ ಅತ್ಯದ್ಭುತವಾದ ವಶೀಕರಣ ಮಂತ್ರದಿಂದ ನೀವು ಇಷ್ಟಪಟ್ಟವರಂಥವ್ರಾಗಿರ್ಬೋದು, ಅಥವಾ ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಪ್ರೇಯಸಿ ಆಗಿರ್ಬೋದು, ಮನೆಯಲ್ಲಿ ಕಲಹ ಆಗ್ತಾ ಇರುವಂಥ ಅತ್ತೆ ಸೊಸೆ ಆಗಿರ್ಬೋದು, ಯಾರು ಬೇಕಾದರೂ ಈ ಸರಳ ತಂತ್ರದಿಂದ ನಿಮ್ಮನ್ನ ಹತ್ರ ಬರ್ಮಾಡ್ಕೊಳ್ಳೋ ಹಾಗೆ ಮಾಡುತ್ತೆ ವೀಕ್ಷಕರೇ. ಯಾವ ರೀತಿ ಮಾಡಿದ್ರೆ ನಾವು ಇಷ್ಟಪಟ್ಟವರು ನಮ್ಮ ಬಳಿ ಬರಬಹುದು ಅನ್ನೋದನ್ನ ನಾನು ಒಂದು ಸರಳ ರೀತಿಯಲ್ಲಿ ಸರಳವಾದ ಮಂತ್ರದಿಂದ ತಿಳಿಸ್ಕೊಡ್ತೀನಿ. ನೀವು ಮಾಡಬೇಕಾಗಿರೋದು ಏನೂ ಇಲ್ಲ, ತುಂಬ ಸುಲಭವಾದ ವಿಧಾನ ಇದು. ಒಂದು ಬಿಳಿ ಹಾಳೆಯನ್ನು ತಗೊಳ್ಳಿ. ಆ ಬಿಳಿ ಹಾಳೆಯನ್ನು ತಗೊಂಡು ಆ ಬಿಳಿ ಹಾಳೆಯ ಮೇಲ್ಭಾಗದಲ್ಲಿ ನಾನು ತಿಳಿಸುವಂತ ಮಂತ್ರ ಹಾಗೆ ಡಿಸ್ಪ್ಲೇನಲ್ಲಿ ಕಾಣ್ತಾ ಇದೆ ನೋಡಿ. ಓಂ ಕಾಮದೇವಾಯ ನಮಃ, ಓಂ ಕ್ಲೀಂ ರೀಂ ವಶಂ ಫಟ್ ಸ್ವಾಹ. ಮತ್ತೊಮ್ಮೆ ಹೇಳ್ತೀನಿ ನೋಡಿ. ಓಂ ಕಾಮದೇವಾಯ ನಮಃ, ಓಂ ಕ್ಲೀಂ ರೀಂ ವಶಂ ಫಟ್ ಸ್ವಾಹ. ಈ ಒಂದು ವಶೀಕರಣದ ಮಂತ್ರವನ್ನ ನೀವು ಬಿಳಿ ಹಾಳೆ ಮೇಲೆ ಬರೆದು 11 ಬಾರಿ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಿ, ನಿಮ್ಮನ್ನ ಯಾರು ಬಿಟ್ಟು ಹೋಗಿದ್ದಾರೆ ಅಂಥವರನ್ನ ಮನಸ್ಸಲ್ಲಿ 11 ಬಾರಿ ನೆನೆಸ್ಕೊಳ್ತಾ 11 ಬಾರಿ ಈ ಮಂತ್ರವನ್ನ ಪಠಣೆಯನ್ನ ಮಾಡಿ.